Runa Vimochana Narasimha ಸ್ತೋತ್ರಮ್. ಋಣ ವಿಮೋಚನ ನರಸಿಂಹ ಸ್ತೋತ್ರಂ ಪ್ರಬಲವಾದ ಮಂತ್ರವಾಗಿದ್ದು, ಇದನ್ನು ಮುಖ್ಯವಾಗಿ ತೀವ್ರ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಲಗಳನ್ನು ತೊಡೆದುಹಾಕಲು ಜಪಿಸಲಾಗುತ್ತದೆ. ಸ್ತೋತ್ರವು ವಿಷ್ಣುವಿನ ಅರ್ಧ ಪುರುಷ, ಅರ್ಧ ಸಿಂಹ ಅವತಾರವಾದ ನರಸಿಂಹನ ಹಿರಿಮೆಯನ್ನು ಮತ್ತು ವರಗಳನ್ನು ಮತ್ತು ಆಶೀರ್ವಾದಗಳನ್ನು ನೀಡುವ ಅವನ ಸಾಮರ್ಥ್ಯವನ್ನು ವಿವರಿಸುತ್ತದೆ. ಇದು ಋಣಗಳು ಅಂದರೆ ಋಣಗಳು ತೊಡೆದುಹಾಕಲು ನಂಬಲಾಗಿದೆ. ಸಾಲಗಳು ಕೇವಲ ಹಣಕ್ಕೆ ಸಂಬಂಧಿಸಿಲ್ಲ. ಇದು ನಮ್ಮ ಪೂರ್ವಜರಿಗೆ ನಾವು ಸಲ್ಲಿಸಬೇಕಾದ ಸಾಲಗಳು ಮತ್ತು ಇತರ ಕರ್ಮಗಳನ್ನು ಒಳಗೊಂಡಿರಬಹುದು. ನಮ್ಮ ತಂದೆ ತಾಯಿ ಮತ್ತು ಪೂರ್ವಜರಿಗೆ ನಾವು ಖಂಡಿತವಾಗಿಯೂ ಋಣಿಯಾಗಿದ್ದೇವೆ, ಅವರಿಲ್ಲದೆ ನಾವು ಭೂಮಿಯಲ್ಲಿ ಹುಟ್ಟಲು ಸಾಧ್ಯವಿಲ್ಲ. ಒಂದರ್ಥದಲ್ಲಿ, ಸ್ತೋತ್ರವು ಜನನ ಮರಣ ಚಕ್ರದಿಂದ ವಿಮೋಚನೆಯನ್ನು ನೀಡುವಂತೆ ಭಗವಂತನನ್ನು ವಿನಂತಿಸುತ್ತದೆ. ಋಣ ವಿಮೋಚನ ನರಸಿಂಹ ಸ್ತೋತ್ರಂ ಸಾಹಿತ್ಯವನ್ನು ಪಠಿಸುವುದರಿಂದ ನರಸಿಂಹನ ಕರುಣೆ ಮತ್ತು ಆಶೀರ್ವಾದವನ್ನು ಪಡೆಯಬಹುದು, ನಮ್ಮ ಎಲ್ಲಾ ಕಷ್ಟಗಳನ್ನು ನಿವಾರಿಸಬಹುದು. ಈ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸುವವರು ತಮ್ಮ ಋಣಭಾರ ಅಥವಾ ಬಾಧ್ಯತೆಗಳಿಂದ ಮುಕ್ತರಾಗುತ್ತಾರೆ ಮತ್ತು ಸಾಕಷ್ಟು ಸಂಪತ್ತನ್ನು ಗಳಿಸುತ್ತಾರೆ. ಈ ಸ್ತೋತ್ರವು ಪ್ರತಿಕೂಲ ಗ್ರಹಗಳ ಪರಿಣಾಮಗಳನ್ನು ತೆಗೆದುಹಾಕುತ್ತದೆ ಮತ್ತು ಒಬ್ಬರ ಇಚ್ಛೆಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಋಣ ವಿಮೋಚನ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಮೂರು, ಹನ್ನೊಂದು, ಇಪ್ಪತ್ತೆಂಟು, ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಪಠಿಸುವುದು ಸಹ ಸಾಲವನ್ನು ತೆರವುಗೊಳಿಸಲು ಸಹಾಯ ಮಾಡುತ್ತದೆ.